ನಾವು ನಿನ್ನೆನೂ ಕೂಡ ಸದನದಲ್ಲಿ ಆರು ಸಾವಿರ ಕೋಟಿಯ ಒಂದು ದೊಡ್ಡ ಭ್ರಷ್ಟಾಚಾರ ನಡೆದು ಇಡೀ ಕರ್ನಾಟಕ ಬೆಚ್ಚಿ ಬೀಳುವಂತ ಭ್ರಷ್ಟಾಚಾರ ನಡೆದಿದೆ ಅದಕ್ಕೆ ದಾಖಲೆಯನ್ನು ಕೇಳಿದ್ರು ನಾನು ಐದು ದಾಖಲೆಗಳನ್ನು ಕೊಟ್ಟಿದ್ದೀನಿ ಇಷ್ಟೆಲ್ಲಾ ದಾಖಲೆ ಕೊಟ್ಟರು ಕೂಡ ಪೆನ್ ಡ್ರೈವ್ ಕೊಟ್ಟಿದ್ದೀರಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸ್ವತಃ ಈ ರಾಜ್ಯದ ಒಬ್ಬ ಡಿಸ್ಟಿಕ್ ಡಿ ಸಿ ಜಾಯಿಂಟ್ ಕಮಿಷನರ್ ಅವರು ಹೇಳಿರೋ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ರಿ ಇಷ್ಟು ಕೊಟ್ರೂ ಕೂಡ ಸರ್ಕಾರ ಇಷ್ಟು ದುಡ್ಡು ಆರು ಸಾವಿರ ಕೋಟಿ ಖಜಾನೆಗೆ ಬರಬೇಕಾಗಿರೋ ದುಡ್ಡು ಲೂಟಿ ಆಗಿದೆ ಇದ್ರ ಬಗ್ಗೆ ನಾವು ರಾಜ್ಯದ ಮುಖ್ಯಮಂತ್ರಿಗೆ ನಾವು ಪದೇ ಪದೇ ಹೇಳಿದಿರಿ ಅವ್ರ ರಾಜೀನಾಮೆ ತಗೊಳ್ಳಿ ಫಸ್ಟ್ ಅವ್ರು ರಾಜೀನಾಮೆ ಕೊಡ್ಲಿ ಆಮೇಲೆ ತನಿಖೆ ಮಾಡಲಿ ಅವ್ರು ಮೂರು ತಿಂಗಳಿಗೆ ಬೇಕಾದ್ರೂ ವಾಪಸ್ ತಗೊಳ್ಳಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಜಾರ್ಜವರ್ ಗಣಪತಿ ಕೇಸಲ್ಲಿ ಜಾರ್ಜ್ ಅವ್ರದ್ದು ಆಗಿತ್ತು ರಾಜೀನಾಮೆ ಕೊಟ್ಟರು ಜಾರ್ಜ್ ಅವರು ಈಶ್ವರಪ್ಪನವ್ರ ಆಗಿತ್ತು ರಾಜೀನಾಮೆ ಕೊಟ್ಟರು ಆ ವಿಡಿಯೋ ವಿಚಾರವಾಗಿ ಮೂರು ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟರು ಇದೆಲ್ಲ ಜನ ನೋಡ್ತಾ ಇದ್ದಾರೆ ಇದು ಅಬ್ಕಾರಿ ಇಲಾಖೆಯಲ್ಲಿ ನಡೀತಾ ಇರೋದು ಎಲ್ಲರಿಗೂ ಮನೆ ಮಾತಾಟ್ಟಿದೆ ಸ್ವತಃ ಯಾರು ಅಬ್ಕಾರಿ ಯನ್ನ ಸೇಲ್ ಮಾಡ್ತಾರೆ ಅವರೆಲ್ಲ ಕಂಪ್ಲೇಂಟ್ ನಮ್ಮ ಹತ್ರ ಎಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ತಗೊಂತ ಇದ್ದಾರೆ ಈಗ ಮುಖ್ಯಮಂತ್ರಿ ತಗೊಂಡು ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಪಾಲ್ ಎಷ್ಟು ಹೋದರಲ್ಲಿ ಅಂತ ಕೇಳ್ತಾರೆ ಮುಖ್ಯಮಂತ್ರಿ ಪಾಲ್ ಇರ್ಬೇಕಿಲ್ಲ ಅಂದ್ರೆ ಯಾಕೆ ಕೇಳ್ತಾರೆ ಯಾಕೆ ಅವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ನೈತಿಕತೆ ನಮಗೆ ನೈತಿಕತೆ ಪಾಠ ಹೇಳ್ತಾರಲ್ಲ ಎಲ್ಲಿ ನೈತಿಕತೆ ಇದೆ ಇವ್ರಿಗೆ ಇದರಲ್ಲಿ ಯಾವ್ಯಾವ ಎಲೆಕ್ಷನ್ಗೆ ಪ್ರಧಾನಮಂತ್ರಿಗಳು ಒಂದು ಹೇಳಿಕೆಯನ್ನು ಬಂದಿತ್ತು ಅಲ್ಲಿ ನಾನು ನೋಡಿದ್ದೀನಿ ಮಹಾರಾಷ್ಟ್ರ ಚುನಾವಣೆಗೆ ಅಬ್ಕಾರಿ ಇದು ಏಳ್ನೂರು ಕೋಟಿ ಬಂದಿದೆ ಅಂತ ಅವ್ರು ಪ್ರಧಾನಮಂತ್ರಿಗೆ ಮಾಹಿತಿ ಇಲ್ದಿರ ಹೇಳಿರ್ತಾರೆ ಇವತ್ತು ಪ್ರತಿ ಎಲೆಕ್ಷನ್ಗೂ ಓಸರಿ ಬಳ್ಳಾರಿ ಎಲೆಕ್ಷನ್ಗೆ ವಾಲ್ಮೀಕಿ ನಿಗಮದ್ದು ಹಾ ಲೋಕಸಭೆ ಎಲೆಕ್ಷನ್ಗೆ ಇವತ್ತು ಅಸ್ಸಾಮಲ್ಲಿ ಅಲ್ಲಿ ನಡೀತಾ ಇದೆ ಇನ್ಚಾರ್ಜ್ ಡಿ ಕೆ ಕುಮಾರ್ ಅವರು ಕೇರಳ ಇನ್ಚಾರ್ಜ್ ಜಾರ್ಜ್ ಅವರು ದುಡ್ಡು ಅಬಕಾರಿ ಕರ್ನಾಟಕ ನಾವೆಲ್ಲ ಕರ್ನಾಟಕವನ್ನು ಎಟಿಎಂ ಮಾಡಿದ್ದಾರೆ ಎಂ ಅಲ್ಲ ಈಗ ರಿಸರ್ವ್ ಬ್ಯಾಂಕ್ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ನಾಯಕರಿಗೆ ರಿಸರ್ವ್ ಬ್ಯಾಂಕ್ ಇದು ಇಲ್ಲಿಂದ ಹಣನ ಕಳಿಸ್ತಾ ಇದ್ದಾರೆ ಇಲ್ಲಾಂದ್ರೆ ಅವ್ರನ್ನ ರಾಜೀನಾಮೆ ತಗೊಬೇಕಾಯ್ತು ಎಲ್ಲ ಆಗಿದೆ ಅಲ್ಲ ಒಂದೇ ನಿಮಿಷ ಮುಗಿಸ್ತೀನಿ ನಾನು ಒಂದೇ ನಿಮಿಷ ಅಧ್ಯಕ್ಷರೇ ಇವರು ಟ್ರಾನ್ಸ್ಪರೆಂಟ್ ಇದ್ದಿದ್ರೆ ಇದು ವಿಡಿಯೋ ಬಂದು ಮೂರ್ ತಿಂಗಳಾಯ್ತು ಲೋಕಾಯುಕ್ತ ಸಿಕ್ಕಾಕೊಂಡು ಒಂದ್ ವಾರ ಆಯ್ತು ಆ ವಿಡಿಯೋ ಬಂದು ಎಷ್ಟು ಜನ ಬಂದಿದೆ ಅವನ ಯಾರೋ ಒಬ್ಬನ್ನ ಲೋಯರ್ ಅಧಿಕಾರಿನ ನಾಗಶಯನ ಸಸ್ಪೆಂಡ್ ಮಾಡಿದ್ದಾರೆ ಡಿ ಸಿ ಮಾಡಬೇಕಾಗಿರೋದು ಅವನು ಹೇಳಿರೋದು ಎಷ್ಟು ದುಡ್ಡು ತಗೊಂಡಿದ್ದೀನಿ ಒಂದು ಕೋಟಿ ಕೊಡು ಒಂದೂವರೆ ಕೋಟಿ ಕೊಡು ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಕೊಡು ಅಂತ ಹೇಳಿರೋನು ನಾಗರಾಜಯ್ಯ ನಾಗರಾಜಯ್ಯ ಅವನು ನಾಗಶಯನ ಅನ್ನೋನು ಏನು ಮಾಡಿದಾನೆ ನೀವು ಈ ಜಾತಿ ಕರ್ಕೊಂಡೋಗಿ ಆ ಜಾತಿ ಆ ಜಾತಿ ಅನ್ನೋ ಸಸ್ಪೆಂಡ್ ಮಾಡಿದೀರ ಇವನು ನಾಗರಾಜಯ್ಯ ದುಡ್ಡು ದುಡ್ಡು ಎಷ್ಟೆಷ್ಟು ಕೊಡಬೇಕು ಕಮಿಷನ್ ಅಂತ ಹೇಳ್ದವ್ಗೆ ಏನು ಮಾಡಿಲ್ಲ ಏನ್ ಮಂತ್ರಿಗಳಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಮೇಲೆ ಹೇಳದ ಏನು ಜಾತಿ ಪ್ರೇಮನ ಇದು ಯಾವ ಬೇರೆ ಸಸ್ಪೆಂಡ್ ಮಾಡ್ತೀರಾ ಬೇ ಇನ್ನೊಬ್ಬರ ಜಾತಿ ನಿಮ್ಗೆ ಬೇಕಾಗಿರೋ ಜಾತಿಯವ್ರನ್ನ ಸಸ್ಪೆಂಡ್ ಮಾಡಲ್ಲ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಇಲ್ಲಿ ಆರು ಸಾವಿರ ಕೋಟಿಯನ್ನ ಲೂಟಿ ಮಾಡಿರೋದು ಈ ಅಬ್ಕಾರಿ ಇಲಾಖೆ ನಿಜ ನಿಜ ಸತ್ಯ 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 ಮಂತ್ರಿ ರಾಜೀನಾಮೆ ಕೊಡ್ಲಿ ತನಿಖೆ ಆಗ್ಲಿ ಮೂರ್ ತಿಂಗಳಾದ ಮೇಲೆ ನಿರ್ದೋಷಿ ಅಂತ ವಾಪಸ್ ತಗೊಳ್ಳಿ ನಮ್ದೇ ನಾನು ಕಾಯ್ದೆ ಬಗ್ಗೆ ಮಾತಾಡೋದು ಬಿಟ್ಟು ರಾಜೀನಾಮೆ ಕೊಡ್ತೀನಿ ನಾವ್ ಹೇಳಿಲ್ಲ ಸರ್ ಆರ್ ಸಾವಿರ ಅಬ್ಕಾರಿ ಯಾರು ನಲ್ವತ್ತು ಸಾವಿರ ನಮ್ಗೆ ಟ್ಯಾಕ್ಸ್ ಅನ್ನ ತಂದು ಕೊಡ್ತಾರೆ ಆ ಅಸೋಸಿಯೇಷನ್ ಹೇಳಿರೋದು ಮುಖ್ಯಮಂತ್ರಿಗಳ ಆತ್ಮೀಯರವರು ಅವ್ರ ಇವರು ಒಟ್ಟಿಗೆ ಆತ್ಮೀಯ ಸ್ನೇಹಿತರು ಅವರೇ ಹೇಳಿರೋದು ಮೊದ್ಲು ಮುಖ್ಯಮಂತ್ರಿ ಎಲ್ಲ ಬದ್ಲಾಟ್ ಅವ್ರೆ ನಾವ್ ಸೆಕೆಂಡ್ ಮಾಡ್ದು ಅಂತ ಇಟ್ಕೊಳ್ಳಿ ಅಸೋಸಿಯೇಷನ್ ಅದೇನ್ ಅದು ಸಾಕ್ಷಿನ ಇದು ನೀವು ಮಾಡ್ತಾ ಇರೋದು ಯಾರಾದ್ರೂ ಚೆನ್ನಾಗಿ ಹೋಗ್ತಾರೇನು ಏನೈತ್ರಿ ಸಾಕ್ಷಿ ಆರ್ ಸಾವಿರ ಕೋಟಿಗೆ ಎಲ್ಲೈತ್ರಿ ಆರ್ ಸಾವಿರ ಕೋಟಿ ಒಂದು ಇದೆ ಪ್ರಸ್ತುತ ಅಧಿವೇಶನದಲ್ಲಿ ಈ ಕಂಡ ಮಾನ್ಯ ಸದಸ್ಯರುಗಳು ಅವರ ಮುಂದೆ ಅವರ ಹೆಸರು ಮುಂದೆ ಸೂತ್ರ ದಿನಾಂಕ ಅವಧಿಗೆ ಗೈರಾಜರಾಗಲು ಅನುಮತಿ ನೀಡುವಂತೆ ಕೋರಿರುತ್ತಾರೆ ನಾನಾ ಮೋಟಮ್ಮ ದಿನಾಂಕ ಎರಡು ಎರಡು ಇಪ್ಪತ್ತಿಪ್ಪತ್ತಾರಂದು ಮತ್ತು ನಾಲ್ಕು ಎರಡು ಇಪ್ಪತ್ ಇಪ್ಪತ್ತಾರಂದು ಜಗದೀಶ್ ಕೊಡಗಂಟಿ ದಿನಾಂಕ ನಾಲ್ಕು ಎರಡು ಇಪ್ಪತ್ತಿಪ್ಪತ್ತರಂದು ಸದರಿ ಸದಸ್ಯರುಗಳು ಅಧಿವೇಶನಕ್ಕೆ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ ಇನ್ನೂರ ಮೂರರ ಮೇರೆಗೆ ಸದನ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ ಅವಕಾಶ ಅಧ್ಯಕ್ಷರೇ ಈಗ ಒಂದ್ ಸೆಕೆಂಡ್ ಈಗ ಒಂದ್ ಸೆಕೆಂಡ್ ಮತ್ತೆ ಇರ್ತೇನೆ ನಿಮ್ಮ ನಿಯಮಬದ್ಧವಾಗಿ ಬದ್ಧವಾಗಿ ತಮ್ಮ ಪ್ರತಿಭಟನೆ ಮಾಡಿ ಒಂದು